ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ ರೀ. ಇವತ್ತು ಬೇಸಿಕ್ ಕ್ಲಾಸಲ್ಲಿ ಸಿಲ್ಕ್ ಥ್ರೆಡ್ಡಿಂದ ಹೇಗೆ ನಾವು ಚೈನ್ ಸ್ಟಿಚ್ನ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ ಕ್ಲಾಸಲ್ಲಿ ನಾವು ಚೈನ್ ಸ್ಟಿಚ್ಚೇ ಕಲಿಯೋದು ತುಂಬ ಇಂಪಾರ್ಟೆಂಟು. ಅದರಲ್ಲೂ ಈ ಸಿಲ್ಕ್ ಥ್ರೆಡ್ಡಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದು ದಾರ ತುಂಬ ಸ್ಮೂತ್ ಆಗಿರೋದ್ರಿಂದ ಸ್ವಲ್ಪ ಜೋರಾಗಿ ಎಳೆದ್ರೂ ಕೂಡ ದಾರ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ, ತುಂಬ ಸಾಫ್ಟ್ ಆಗಿರೋದ್ರಿಂದ ದಾರ ತುಂಬ ನಿಧಾನಕ್ಕೆ ನಾವು ಹಾಕೋಬೇಕು. ಇಲ್ಲಾಂದರೆ ಬಟ್ಟೆನೂ ಬಟ್ಟೆಗೆ ಸಿಗಾಕೊಂಡು ಸಿಗಾಕೊಂಡು ಬೇಗ ನಾವು ಈಗ ಎಳೆಯೋಕೆ ಹೋಗ್ತೀವಲ್ವ, ಎಳೆಯೋಕೆ ಹೋದಾಗ ಆ ಥ್ರೆಡ್ಡು ಪಟ್ಟಂತ ಕಟ್ಟಾಗಿಬಿಡುತ್ತೆ. ಆವಾಗ ಕಟ್ಟಾದಾಗ ಡಿಸೈನ್ ಎಲ್ಲ ಉಚ್ಚೋಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕಾದರೂ ಪರವಾಗಿಲ್ಲ, ನೀವು ಸ್ವಲ್ಪ ಏನಾದರೂ ಗಂಟು ಬೀಳೋ ಥರ ಆಯಿತು, ಬಟ್ಟೆ ಸಿಗಾಕೊಳ್ಳೋ ಥರ ಆಯಿತು ಅಂತಂದರೆ ಇನ್ನೊಂದು ಸಲ ಬ್ಯಾಕ್ ಹೋಗಿ ಆ ಚೈನ್ ಥ್ರೆಡ್ನ ನಿಧಾನಕ್ಕೆ ಬಿಚ್ಕೊಳ್ಳಿ. ಬಿಚ್ಕೊಂಡು ಒಂದು ಸಲ ಒಂದೆರಡು ಚೈನ್ ಸ್ಟಿಚ್ಚನ್ನ ಬಿಚ್ಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ಒಂದೆರಡು ಚೈನ್ ಸ್ಟಿಚ್ಚು ಬಿಚ್ಕೊಳ್ಳೋದ್ರಿಂದ ಏನೂ ಆಗಲ್ಲ. ಅದಕ್ಕೋಸ್ಕರ ಒಂದೆರಡು ಚೈನ್ ಸ್ಟಿಚ್ಚನ್ನ ಬಿಚ್ಕೊಂಡು ಸ್ವಲ್ಪ ಹಿಂದಕ್ಕೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡಿ. ಆವಾಗ ಥ್ರೆಡ್ ಏನು ನಿಮ್ಮದು ಕಟ್ಟಾಗೋದಿಲ್ಲ. ಅದಕ್ಕೋಸ್ಕರ ನೀವು ನಿಧಾನಕ್ಕೆ ಹಾಕುವಂತ ಬರಬೇಕು. ಇವಾಗ ಸಿಂಗಲ್ ಚೈನ್ ಹಾಕಿದ್ದೀನಿ. ಇವಾಗ ಡಬಲ್ ಚೈನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ ನಿಧಾನಕ್ಕೆ. ಇದನ್ನು ನೋಡಿ, ನಿಧಾನಕ್ಕೆ, ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಹೇಗೆ ಮಾಡಿದ್ದೀನೋ ಹಾಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ನೀಟಾಗಿ ಕಾಣಿಸ್ಲಿ ಅಂತ. ನಿಧಾನಕ್ಕೆ ಸೂಜಿನ ನೈಂಟಿ ಡಿಗ್ರೀಲಿ ಚುಚ್ಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಸೂಜಿನ ತಿರುಗಿಸ್ಬಿಟ್ಟು ನಿಧಾನಕ್ಕೆ ಕೆಳಗಡೆ ದಾರನ ತಗೋಬೇಕು. ನೋಡಿ, ಸೂಜಿ ಮುಖ ತುಲಿಪ್ ಅಂತ ಅನ್ನೋ ಹೆಸರು ನಿಮ್ಮ ಕಡೆನೇ ಇದೆ. ಇವಾಗ ಸ್ಟ್ರೈಟ್ ಲೈನ್ ಹಾಕುವಾಗ ಸೂಜಿನ ನೈಂಟಿ ಡಿಗ್ರಿಲಿ ಚುಚ್ಚಿಬಿಟ್ಟು ನಿಧಾನಕ್ಕೆ ದಾರನ ಎಳ್ಕೊಂಡು ಈ ಥರ ರೊಟೇಟ್ ಮಾಡಬೇಕು ಸೂಜಿನ, ನಿಮ್ಗೆ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ನೀವು ನಿಧಾನಕ್ಕೆ ಹಾಕ್ಕೊತ ಬರಬೇಕು. ನೋಡಿ, ಇದೇ ರೀತಿಯಾಗಿ ಇವಾಗ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ನೀವು ಇದು ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ನಿಧಾನಕ್ಕೆ ಎಳ್ಕೊಳ್ಳಿ ಥ್ರೆಡ್ನ, ಯಾಕಂದರೆ ಇದು ಥ್ರೆಡ್ಡು ಡಬಲ್ ಪದ್ರ ತೊಗೋಬೇಕಾಗುತ್ತೆ. ನಾವು ಒಂದೇ ಸಿಂಗಲ್ ತೊಗೊಂಡ್ರೆ ಅದು ನೀಟಾಗಿ ಈ ಥ್ರೆಡ್ಡು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನೀವು ಸಿಲ್ಕ್ ಥ್ರೆಡ್ ಆಗೋ ಆಗಿರೋದ್ರಿಂದ ನೀವು ಡಬಲ್ ಪದ್ರ ತೊಗೋಬೇಕು, ಎರಡು ಎರಡು ಎಳೆ ದಾರನ ತೊಗೋಬೇಕು. ತಗೊಂಡು ಇದೇ ರೀತಿಯಾಗಿ ನೀವು double chain stitch, single chain stitch ಇವಾಗ ಎರಡು ಕಂಪ್ಲೀಟ್ ಆಯಿತು ನೋಡಿ. ಸಿಂಗಲ್ ಚೈನ್ ಸ್ಟಿಚ್ ಪಕ್ಕನೇ ಡಬಲ್ ಚೈನ್ ಸ್ಟಿಚ್ನ ಹಾಕಿದ್ದೀನಲ್ವ, ಆವಾಗ ಹಾಕುವಾಗ ಸ್ವಲ್ಪನೂ ಗ್ಯಾಪ್ ಕಾಣಬಾರ್ದು. ಏಕೆಂದರೆ ಸ್ವಲ್ಪ ಗ್ಯಾಪ್ ಕಂಡ್ರೆ ಅದು ನೀವು ನೀಟಾಗಿ ಹಾಕಿದ್ದೀರಿ ಅಂತ ಅನಿಸೋದೇ ಇಲ್ಲ. ಸ್ವಲ್ಪನೂ ಅದ್ರ ಪಕ್ಕನೇ ಹಾಕಬೇಕು, ಸ್ವಲ್ಪನೂ ಜಾಗ ಇರಬಾರ್ದು. ಆ ಬಟ್ಟೆ ಮಾತ್ರ ಏನೂ ಕಾಣ್ತಾನೆ ಇರಬಾರ್ದು, ಬಟ್ಟೆ ಕಲರ್ ಯಾವುದೂ ಕಾಣ್ತಾ ಇರಬಾರ್ದು. ಕೆಳಗಡೆ ಬಟ್ಟೆಗೆ ನಾವು ಯಾವ ಡಿಸೈನ್ ಹಾಕ್ತಾ ಇದೀವಲ್ವ, ಆ ಬಟ್ಟೆ ಕಲರ್ ಒಟ್ಟ ಕಾಣ್ತಾ ಇರಬಾರ್ದು. ನೋಡಿ, ಇವಾಗ ಒಂದ್ರ ಪಕ್ಕ ಒಂದು ಎಷ್ಟು ನೀಟಾಗಿ ಹಾಕಿದ್ದೀನಿ. ಇವಾಗ ಸಿಂಗಲ್ ಆಯಿತು, ಡಬಲ್ ಆಯಿತು, ಇವಾಗ ತ್ರಿಬಲ್ ಚೈನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಅದ್ರ ಪಕ್ಕನೇ ತೊಗೋತಾ ಇದ್ದೀನಿ. ಇವಾಗ ರೌಂಡ್ ನೆಕ್ಕಲ್ಲಿ ನಾವು ಡಿಸೈನ್ ಮಾಡುವಾಗ ಫಸ್ಟು ಚೈನ್ ಸ್ಟಿಚ್ಚಿಂದನೇ ಸ್ಟಾರ್ಟ್ ಮಾಡ್ತೀವಲ್ವ. ಚೈನ್ ಸ್ಟಿಚ್ಚಿಂದ ಸ್ಟಾರ್ಟ್ ಮಾಡಿದಾಗ ಸಿಂಗಲ್ಲು, ಡಬಲ್ಲು, ತ್ರಿಬಲ್ಲು ನಮಗೆ ಡಿಸೈನ್ ತಕ್ಕಂತೆ ನಾವು ಸ್ಟಿಚಸ್ನ ಹಾಕ್ಕೊತ ಹೋಗಬೇಕು. ನಾನು ಅದಕ್ಕೋಸ್ಕರ ತ್ರಿಬಲ್ ಚೈನ್ ಸ್ಟಿಚ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಗಲ್, ಡಬಲ್, ತ್ರಿಬಲ್ ಮೂರು ಕೂಡ ಇದೊಂದೇ ವಿಡಿಯೋದಲ್ಲಿ ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪನೂ ಬಟ್ಟೆ ಕಲರ್ ಒಂದು ಸ್ವಲ್ಪನೂ ಕಾಣಬಾರ್ದು. ನೀವು ಈ ಥರ ಹಾಕಿದ್ರೆ ಮಾತ್ರ ಕರೆಕ್ಟಾಗಿ ಹಾಕಿದ್ದೀರ ಅಂತ, ನಿಮಗೆ ಪರ್ಫೆಕ್ಟಾಗಿ ಹಾಕಿದ್ದೀರ ಅಂತ ಅನಿಸುತ್ತೆ. ಸ್ವಲ್ಪ ಗ್ಯಾಪ್, ಸ್ವಲ್ಪನಾದರೂ ಗ್ಯಾಪ್ ಬಿಟ್ಟರೆ ಅದು ನೀವು ನೀಟಾಗಿ ಹಾಕಿದ್ದೀರಂತ ಅನಿಸೋದೇ ಇಲ್ಲ. ಅದಕ್ಕೋಸ್ಕರ ಇದೇ ರೀತಿಯಾಗಿ ಹಾಕಿ ಕೊನೆಗೆ ಹೆಣ್ಣಾಟು ಹಾಕಲೇಬೇಕು. ಪ್ರತಿಯೊಂದು ಸ್ಟಿಚ್ಗೂ ಹೆಣ್ಣಾಟು ಹಾಕಲೇಬೇಕು. ಕೊನೆಯದಾಗಿ ಈ ರೀತಿ ಸ್ಟಿಚ್ ಬಂದಿದೆ. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ.